ಅಲ್ಲಿ ರಮೇಶ್ ಕತ್ತಿ ಅವರನ್ನ ಸೆಳೆಯಲು ಕಾಂಗ್ರೆಸ್ ಸರ್ಕಸ್ ಅನ್ನ ನಡೆಸ್ತಾ ಇದೆ. ರಮೇಶ್ ಕತ್ತಿಗೆ ಆಹ್ವಾನವನ್ನ ಕೂಡ ಈಗಾಗಲೇ ನೀಡಲಾಗಿರುವಂತದ್ದು. ಎಸ್, ಕಾಗವಾಡ ಶಾಸಕ ರಾಜು ಕಾಗೆ ಅವರು ಆಹ್ವಾನವನ್ನ ನೀಡಿದ್ದಾರೆ. ಬಿಜೆಪಿ ಟಿಕೆಟ್ ಕೈ ತಪ್ಪಿದಂತಹ ಬೆನ್ನಲ್ಲೇ ರಮೇಶ್ ಕತ್ತಿಗೆ ಗಾಳವನ್ನ ಹಾಕಲಾಗ್ತಾ ಇದೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಟಿಕೆಟ್ ಪಡೆಯುವಂತೆ ರಮೇಶ್ ಕತ್ತಿಗೆ ಆಹ್ವಾನವನ್ನ ನೀಡಲಾಗಿದೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಪಟ್ಟಣದಲ್ಲಿ ಶಾಸಕ ರಾಜು ಕಾಗೆ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗಾಗಲೇ ಪಕ್ಷಕ್ಕೆ ಬರುವಂತೆ ಆಹ್ವಾನವನ್ನ ಮಾಡಿದ್ದೇವೆ ಅಂತ ಹೇಳಿ ರಾಜು ಕಾಗೆ ಅವರು ಮಾತನಾಡಿರುವಂತದ್ದು. ಬಿಜೆಪಿ ಪಕ್ಷದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ರು ರಮೇಶ್ ಕತ್ತಿ ಅವರು. ಚಿಕ್ಕೋಡಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಟಿಕೆಟ್ ಘೋಷಣೆಯಾದಂತಹ ಬೆನ್ನಲ್ಲೇ ಸ್ವಲ್ಪ ನಿರಾಶರಾಗಿದ್ದಾರೆ. ಜೊತೆಗೆ ಬಹಳಷ್ಟು ಈಗಾಗಲೇ ಲೋಕಸಭೆಯ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದಿಷ್ಟು ಅಸಮಾಧಾನ ಕೂಡ ಗೊಂಡಿರುವಂತದ್ದು ಎರಡು ಪಕ್ಷಗಳಲ್ಲಿ, ಬಿಜೆಪಿ ಜೊತೆಗೆ ಕಾಂಗ್ರೆಸ್ನ ನಾಯಕರು ಕೂಡ ಈಗಾಗಲೇ ಅಸಮಾಧಾನಗೊಂಡಿರುವಂತದ್ದು. ಇದನ್ನ ಈಗಾಗಲೇ ಪಕ್ಷ ಪಕ್ಷಗಳು ಬಳಕೆ ಮಾಡ್ಕೊಳ್ಬೇಕು ಅಂತ ಹೇಳಿ ಕೂಡ ಹರಸಾಹಸವನ್ನ ಮಾಡ್ತಾ ಇರುವಂತದ್ದು. ಯಾರೆಲ್ಲ ನಿರಾಶರಾಗಿದ್ದಾರೆ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಬೇಕು ಅನ್ನುವಂತಹ ಗಾಳವನ್ನ ಕೂಡ ಈಗಾಗಲೇ ನಾಯಕರು ಮಾಡ್ತಾ ಇದ್ದಾರೆ.
ಎಲ್ಲ ಕಡೆ ದೇವ್ರಿಗೆ ಹೋಗಿ ನಾವು ಬರ್ರಿಪ್ಪ, ನೀವು ನಮ್ಮ ಪಕ್ಷಕ್ಕೆ ಬರ್ರಿ, ನಾವು ಟಿಕೆಟ್ ತಗೋರಿ, ನಾವು ನಿಮ್ಮದೆಲ್ಲ ಮಾಡ್ತೇವೆ ಅಂತ ಹೇಳಿದ್ದೀವಿ. ಟಿಕೆಟ್ ಕೊಡುವಟ್ಟು ದೊಡ್ಡ ಮನುಷ್ಯರು ನಾವಲ್ಲ, ನಮ್ಮ ವರಿಷ್ಠರು. ನಮ್ಮ ವರಿಷ್ಠರಿಗೆ ಹೋಗಿಯಪ್ಪ ನೀನು ಭೇಟಿಯಾಗು. ರಮೇಶ್ ಕತ್ತಿ ಅವರೇ, ನೀವು ನಮ್ಮ ವರಿಷ್ಠರಿಗೆ ಹೋಗಿ ಭೇಟಿಯಾಗಿ ನಾನು ನಿಮ್ಮ ಪಕ್ಷಕ್ಕೆ ಬರ್ತೇನೆ, ನಾನು ಈಗಾಗಲೇ ಒಮ್ಮೆ ಇಲ್ಲಿ ಸಂಸದನಾಗಿದ್ದೀನಿ, ನನಗೆ ಎಲ್ಲ ಅನುಭವ ಇದೆ, ನನಗೆ ಮತದಾರರು ನನ್ನ ಒಲವಿದಾರು, ನನಗೆ ಕೂಡ್ರತ್ತೇಳಿ ನೀನು ಕೇಳ್ಕೊ, ನೀನು ಟಿಕೆಟ್ ತೊಗೊಂಡ್ ಬಾ, ನಾವು ಮೇ ಮ್ಯಾಗ ಹಾಕೊಂಡು ಮಾಡ್ತೀವಿ ಅನ್ನುವಂಥದ್ದು ಮಾತನ್ನು ನಾವು ರಮೇಶ್ ಕತ್ತಿ ಅವ್ರಿಗೆ ಹೇಳಿದ್ದೀವಿ. ಈಗ ರಮೇಶ್ ಕತ್ತಿ ಅವರು ಬರ್ತಾ ಇದ್ದಾರೆ. ನಾನು ಇವತ್ತು ನಿನ್ನೆ ಕೆಲವು ಕಾರಣಾಂತರಗಳಿಂದ ಅಸೆಂಬ್ಲಿ ಅಸೆಂಬ್ಲಿ ಆದ ಬಳಿಕ ನಾವು ಮುಂಚಿತವಾಗಿ ನಿಗದಿ ಆದ ಪ್ರಕಾರ ನಾನು ಎಲ್ಲ ಕಡೆ ದೇವ್ರಿಗೆ ಹೋಗಿದ್ನಿ. ನಿನ್ನೆ ಇಲ್ಲಿ ಮೊನ್ನೆ ಬಂದಿದ್ದೀನಿ. ಬಂದು ನಾನು ಬೆಂಗಳೂರಿಗೆ ಹೋದ್ನಿ, ಮೀಟಿಂಗ್ ಮಾಡಿಸ್ಕೊಂಡು ಮತ್ತೆ ನಿನ್ನೆ ನಾನು ಹುಬ್ಳಿ ಕರ್ನಾಟಕ ವಾಯವ್ಯ ರಸ್ತೆ ಸಾರಿಗೆ ಕೆಲವು ಮೀಟಿಂಗ್ಗಳಿದ್ದು ಅದು ಹುಬ್ಳಿಯಲ್ಲಿ ಮುಗಿಸಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದಿದ್ದೀನಿ. ಇವತ್ತು ಈ ಉದ್ಘಾಟನೆ, ನೀವು ಗುದ್ಲಿ ಪೂಜೆಯನ್ನು ಮಾಡಿ ಸಾಯಂಕಾಲ ಅಥವಾ ನಾಳೆ ಲಕ್ಷ್ಮಣ್ ಸವದಿಯವರು, ನಾವು, ಪ್ರಕಾಶ್ ಹುಕ್ಕೇರಿ ಕೆ ಮತ್ತು ಗಣೇಶ್ ಹುಕ್ಕೇರಿ, ಸತೀಶ್ ಜಾರಕಿಹೊಳಿ ಕೂಡಿ ಏನು ನಿರ್ಣಯ ಮಾಡ್ತೀವಿ ಅನ್ನೋದು ಮುಂದಿನ ಹೈಕಮಾಂಡ್ದವ್ರಿಗೆ ಹೇಳ್ತೀವಿ. ಈ ಅಭ್ಯರ್ಥಿ ಕೊಟ್ಟರೆ ಒಳ್ಳೇದಾತೈತಿ, ನೀವು ಕೊಡ್ರಿ, ನಾವು ಗೆಲ್ಲಿಸ್ಕೊಂಬರ್ತೇವೆ ಅಂತೇಳಿ ಅವ್ರಿಗೆ ಗಮನಕ್ಕೆ ತರ್ತೀವಿ.